ಗಾಡಿ ಹತ್ತಾಗಿಂದ ಆ ಕಿಲಾಡಿ ಕೆಂಚಿಗೆ ಮೋಡಿ ಮಾಡಿ ರೂಮ್ ಹಿಡ್ದಾಗಿಂದ ಅಕ್ಕಿ ಸಂಗತ್ ದಪ್ಪ ಏರ್ಲಿ ಇವತ್ತು ರಾತ್ರಿ ಬಾಡಿಗೆ ಹೋಗಿ ಬಂದ ಆಕಿ ನಾಲ್ಕು ಆಕಿ ಕಾರ್ಯಕರ್ತನ ಸರ್ಬಳಿ ಪ್ರತಿ ಹೊಲದಾಗ ಹಾಸಿಗೆ ಹಾಸಿ ಹೊಲಸ ಗಂಟೆ ರೆಕಾರ್ಡ್ ಹಚ್ಕೊಂಡು ಇಲ್ಲಿ ಎದಕ್ಕೆ ಬಂದೆ ಓ ಹುಲಿ ಬಂಡೆ ಒಕ್ಕನ ಬಾಡಿ ಮುಗಿಸ್ಕೊಂಡು ಬರೋದ್ರಾಗ ನಾ ಇಲ್ಲಿ ಬನ್ನಿ ನಾ ಇಲ್ಲಿ ಬರೋದ್ರಾಗ ನೀ ಇಲ್ಲಿ ಬಂದಿ ನೀ ಇಲ್ಲಿ ಬಂದಿದ್ದಕ್ಕೆ ಏನಂದಿ ನಮ್ಮ ನೋಡ್ ನಗ್ತಾರ ಇಲ್ಲಿ ಕೂತ್ ಮಂದಿ ಹಂಗ ಬೆನ್ನ ಹತ್ರ ಊರಾಗಿನ ಹಂದಿ ನಿನ್ನ ಮಾತು ಕೇಳಿ ಕುಡ್ದಂಗ್ ಆತ ನನಗೆ ಸೇರೆ ಸಿಂದಿ ನಿನ್ನೆನೂ ಇಷ್ಟ ತಲೆ ತಿಂದಿ ದೋಸ್ತ ಈ ವಾರದ ಲೆಕ್ಕ ಎಷ್ಟು ತಂದು ಹೇಳ ಮೂವತ್ತು ಮೂವತ್ತು ಎಗ್ರೆ ಕೆಟ್ಟಾಗ್ತೈತೆ ನೋಡಿ ರೊಕ್ಕ ನಾಳೆ ಕೊಡ್ತಂದ್ರೆ ಚೊಕ್ಕ ಹುಡುಗ ಆ ಹಗಲ ಬಳ್ಳಿ ಹನುಮವಂದು ಏನಾತು ಸಂಡಿ ಮನೆ ಸಣ್ಣಪ್ಪಂದು ಏನಾತು ಬಡ ಬಡ ಹೇಳ ಲೆಕ್ಕ ಹಗಲ ಬಳಿ ಹನುಮವ ಹಿಡಿಲಕ್ಕೆ ಹೋಗ್ಯಾಳಂತ ಇನ್ನೂ ಬಂದಿಲ್ಲ ಹಡ್ಯಾಕು ಹಡಿಲಕ್ಕೆ ಹೋಗ್ಯಾಳಂತ ಅದು ಹಡ್ಯಾಕ ಹಾಂ ಎಲ್ಲ ಬಸ್ದಾಗಿದ್ ಲೆಕ್ಕಿ ನಾ ರೀ ಏನ್ ಹೇಳುವ ಇನ್ನ ಹೇಳಿದಿಲ್ಲಿ ಮನೆ ಸಣ್ಣಪ್ಪ ಅವನ್ ಹೆಂಡತಿ ಕಾಲ್ ಓದ್ಲಾಕ್ ಹೋಗಿ ಕಾಲ್ ತಿರುವ್ಯಾನಂತ ಅಕ್ಕಿ ಕಾಲ್ ತಿಕ್ಕಿಸ್ಲಾಕ ಸೌಕರ್ಯ ಸಿದ್ದಾಪನ್ ಕಡೆ ಹೋಗ್ಯಾನಂತ ಇನ್ ಬಾಡಿ ಎಲ್ಲಿ ತರ್ಲಿ ಹುಡುಗ ಈ ನಮ್ಮ ಅಕ್ಕ ನಮ್ಮಅಪ್ಪನ್ ಏನ್ ಹೇಳಿ ಅದಕ್ಕೆ ಯಾಕೆ ಕನ್ಸಿ ಕೆಂಚು ನಾ ಹಾಕ್ತೀನಿ ಅದಕ್ಕೊಂದು ಸಂಚು ಜಿಟಿ ಜಿಟಿ ಮಳೆ ಆಲಾಗ್ತತಿ ಗಾಲಿ ಒಳಗಿಳ್ತತಿ ಎಂಟು ಹಿಂಸ ಏನೋ ಬಾಡಿಗೆ ಬಂಟ ನೀ ಹಿಡಿದಿದ್ದು ನನ್ನ ಗಾಡಿ ಕಂಟ ಇವತ್ತು ನೀ ಮಾತಾಡ್ದು ಬರೇ ಪಂಟ ಯಾಕೋ ಕಳ್ಳ ತುಂಟ ಕೆಂಚು ನಾ ಗಾಡಿ ತಗೊಂಡು ಹೊಂಟಾಗ ನೀ ಇದ್ರಿಗೆ ಬಂದಂದ್ರೆ ನೀಗೆಲ್ಲ ಹೊಡ್ಲಾಕ್ ಚಾಲೂ ಮಾಡೇ ಬಿಡ್ಲೇನ ಅಂತ ಅನಿಸ್ತೈತಿ

మళ్లే <laughs> ఉండ <laughs>

ನನ್ನ ಪ್ರೀತಿಗೆ ಬೆಲೆ ಹಾನ್ ಕೊಡಲಿಲ್ಲ ನಿನ್ನ ಸುಡಲೇ ನನ್ನ ಪ್ರೀತಿಗೆ ಬೆಲೆ ಹಾಕಲಿಲ್ಲ ಗಂಡತ್ರು ಈ ಮುತ್ತಿ ಒಳಗ ಗಂಡತ್ರು ಅದಿರಾ ಸ್ವಚ್ಛಪ್ಪ ಯಾರು ತಣ್ಣ ಸ್ವಚ್ಛಪ್ಪ ಮುತ್ತಂಡಿ ಹುಡುಗರು லாக் பூச்சர கெஞ்சு பப்பரே ಕವರ್ ತಗದ ಆಯಿಲ್ ಚೇಂಜ್ ಮಾಡು ನನ್ನ ಡ್ಯೂಟಿ ಈ ಮಗ ಬರ್ತಾನೆ ನಿನ್ನ ದಾಟಿ ನನ್ನ ಹತ್ತು ಐತೆ ಹತ್ತು ವರ್ಷ ಆಯಿಲ್ ಚೇಂಜ್ ಮಾಡು ರಾಟಿ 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 ಕಾಡ್ಲಾ ಹೇಳಿತನ್ ನಿನಗೂ ಮಾಡಲ ನಂದಾಯ್ತು ನಾ ಹೇಳ್ತೀನಿ ಸಮಾಧಾನ ಅವನು ಅವನ ತಲೆ ಆದ್ರೆ ತಿನ್ನಕ್ಕೆ ಸಿಗೋದಿಲ್ಲ ಬಿಳಿ ಎಳ್ಳ ಯಾಕ್ಲೆ ಕಳ್ಳ ಹೊಡಿನಿ ಸಿಳ್ಳ ಡಾಕ್ಟರ್ ಹೇಳಿತು ಅದ ರೋಗಿ ಬೈಸಿತು ಅದ కూలీతా ఎంగళూరు ఎత్తినీ కష్ట మాత్ర సరి ఆంగ్ల మన కలుస్తే

ಮನಸ್ಸ ಬಿಚ್ಚಿರಲ್ಲಂ ಆಗೈತಿ ನಮ್ಮ ಇಬ್ಬರ ಹಾಡಿ ಕುಣಿಸಿ ಇನ್ ಚಮಕ್ ಗರಂ ಮಾಡಿಬಿಡು ಹುಡುಗರ ಬಿರಸಿ ಅಪ್ಪ ಹೋರ್ರಿ ಮಕ್ಕಳಿ ಹಂಗ್ರೆ ಬಿರುಸು ಮಾಡಿದ್ರೆ

मुचंडी जात्री माधुर कात्री भरत चंडी रातु मुचंडी जात्री माधुर कात्री भरत चंडी रातु नाटक माधुर बेरी सुनता न देशा बाई बाई

ಬಣ್ಣದಲ್ಲದ ಪುಡಲ ನನ್ನ ಕನ್ನಡ ನಾಳು ನಮ್ಮ ಬಣ್ಣದಲ್ಲದ ಪುಡದ ನನಗ ಕನ್ನ ಗನ ನಾಟಕ ಮಾಡುವ ಕೋರಿ ಬಾರಿ ಬಾರಿ ಏನಿದ ಗಾದ್ಲಾ ಕೆಂದುಳ ಗಾತಿ ಒಳಗೆ ಗಾಳ ಹಿಡಿಸಿರ್ಲಿಲ್ಲ ಏನಿದೆ ಬರಹಟೆ ಧೂಳಿ ಬಿಸಿ ಏನಿದ ಗಾದ್ಲಾ ಆಷಾಢ ಮಾಸದ ಗಾಳ್ರಿ ಸಾವ್ಕಾರ ಸ್ವಲ್ಪ ಕಣ್ಣು ಮುಚ್ಕೊಂಡ್ರಿ ಅಂದ್ರ ಏ ಮಗನ ಆರ ಹಡದಕ್ಕೆ ಮುಂದೆ ಮೂರು ಹಡದಕ್ಕೆ ಹೆಂಗ ಬಾನಿದ್ದೆನು ಹೇಳ್ತೇಳತ ಈ ಮಗ ನನಗೆ ಹೇಳಾಕ ಮಾತು ಒಡದ್ರ ಹೋಯ್ತು ಮುತ್ತು ಒಡದ್ರ ಹೋಯ್ತು 나 ಹೇಳಿದ ಮಾತು बरोबर ಇದ್ರು ಸೌಕಾರ ಅದೇನಂತಾರಲ್ಲ ಮಾತು ಮನೆ ಕಾಣಲಿಲ್ಲ ಅಂತ ತೂತು ಗಡಿಗೆ ನೀರು ಕಾಣಲಿಲ್ಲ ಅಯ್ಯ ತಂಗಿ ಯಾಕ ನಿನ್ನ ಗಣ್ಣನ ಜೋತಾಡಾಕತ್ತಿತ್ತ ಒಂದಿತ್ರ ಯಾಕೋ ಮಡಿವಾಳ ಮೇಸ್ತ್ರಿ ಕೆಬ್ಬಣಿ ಮೇಸ್ತ್ರಿ ನನ್ನ ಮಗಳನ್ನ ಮಗಳನ ನಳೂ ರಸ್ತದ ನೆಂದ್ರಿಸಿಕೊಂಡ ಪ್ರೇಮರಿಕ ಒಂದಾಡಕತ್ತಿ ನೀದ್ಗೆಟ್ಟ ಮಾತು ಹೇಳ್ತೆ ಓ ಮಗಳ ಒಂದ ಜಾರ್ ಸವತ್ರ ಇಬ್ರು ಬತ್ತಿ ಗಿಡದ ಬಿದಿರು ಮಕ್ಕಿರಿ ಒಂದು ಸ್ವಲ್ಪ ನಾಚಿ ಮಾನ ಮರ್ಯಾದೆ ಏನಾರ ಲೆಕ್ಕ ಕೊಡ್ರಿ ನಾನು ಅದನ್ನ ನಿಮ್ ಮಗಲ ಕೊಡ್ಲಾಕತ್ತೇನ್ರಿ ಅಷ್ಟ್ರಾಗ ನೀವ್ ಬಂದ ನಮ್ ಲೆಕ್ಕನ ತಪ್ಪಿಸಿ ಬಿಟ್ರಿ ಹೂನೇರ್ವಾಡ್ರ ಮುಂದಿನ ಗುಂಡ್ ಮಾರಾಕಿನ ಅವಳ ಕೇಳ್ತೀರಿ ಸಾಕ್ಷಿ ನಾ ಅದ್ರಿ ಸಾಕ್ಷಿ ತಂಗಿನ್ಸುಲ್ವನಿ ನಾವ್ ಯಪ್ಪ ಹೋಗು ನಮ್ಮ ತಂಗಿ ಚಟ ಆಯ್ತ್ ಬೈ ನಡಿ ಹೋಗುನು পপা পাপা আয় রিউ পপা পপা আয় রা